ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದ ಬಗ್ಗೆ ಎಲ್ಲರಿಗೂ ಚೆನ್ನಾಗಿ ತಿಳಿದೇ ಇರುತ್ತೆ. ವಿಶ್ವ ಯುದ್ಧದ ನಂತರ ಅತಿ ದೊಡ್ಡ ಮಿಲಿಟರಿ ಶರಣಾಗತಿಯ ದಾಖಲೆಯನ್ನು ಮಾಡಿದ ಮತ್ತು ಭಾರತೀಯ ಸೈನ್ಯದ ಶೌರ್ಯದ ಮುಂದೆ ತೊಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೈನಿಕರು ಶರಣಾದ ಹಾಗೂ ಇಂದು ನಾವು ಬಾಂಗ್ಲಾದೇಶ ಎಂದು ತಿಳಿದಿರುವ ಹೊಸ ದೇಶ ಹುಟ್ಟಲು ಕಾರಣವಾದ ಅದೇ ಯುದ್ಧ. ಆದರೆ ಯುದ್ಧ ಮುಗಿದ ಸುಮಾರು ಎಂಟು ತಿಂಗಳ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಆಗಿನ ಪ್ರಧಾನಿ ಶ್ರೀಮತಿ indiragandhi ಮತ್ತು ಪಾಕಿಸ್ತಾನದ ಆಗಿನ ಅಧ್ಯಕ್ಷ ಜುಲ್ಫಿಕರ್ ಅಲಿ ಭುಟ್ಟೋ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಜುಲೈ ಎರಡರಂದು ಶಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಿದರು. ಇದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಸಮಯದಲ್ಲಿ ಎರಡೂ ದೇಶಗಳು ಪಡೆದ ಫಲಿತಾಂಶಗಳನ್ನು ಹೇಗಾದರೂ ಹಿಮ್ಮೆಟ್ಟಿಸುವ ಪ್ರಯತ್ನ ಮಾಡಲಾಗಿತ್ತು. ಅಂದ್ರೆ ಎರಡೂ ದೇಶಗಳ ಪಡೆಗಳು ಮತ್ತು ಯುದ್ಧ ಕೈದಿಗಳು, ಅಂದರೆ ಸೆರೆ ಹಿಡಿಯಲಾದ ಸೈನಿಕರನ್ನು ವಿನಿಮಯ ಮಾಡಿಕೊಳ್ಳಬೇಕಾಗಿತ್ತು. ಇದರಿಂದ ಎರಡೂ ದೇಶಗಳ ಸೈನಿಕರು ತಮ್ಮ ತಮ್ಮ ಮನೆಗಳಿಗೆ ಹಿಂತಿರುಗಬಹುದಾಗಿತ್ತು. ಈ ಒಪ್ಪಂದದ ಕಾರಣದಿಂದಾಗಿ ಭಾರತದಿಂದ ಸೆರೆ ಹಿಡಿಯಲ್ಪಟ್ಟ ತೊಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೈನಿಕರನ್ನ ಬಿಡುಗಡೆ ಮಾಡಲಾಯಿತು ಮತ್ತು ಆಗಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರ ಈ ನಿರ್ಧಾರವು ಬಹಳಷ್ಟು ಟೀಕೆಗೆ ಗುರಿಯಾಯಿತು. ಯಾಕೆಂದ್ರೆ ಆಗಿನ ಪ್ರಧಾನಿ ಬಯಸಿದ್ದರೆ ಆ ಸಮಯದಲ್ಲಿ ಅವರು ಕಾಶ್ಮೀರ ಸಮಸ್ಯೆಯನ್ನು ತಮ್ಮದೇ ಆದ ನಿಯಮಗಳನ್ನು ಹಾಕಿ ಪರಿಹರಿಸಬಹುದಿತ್ತು ಅಂತ ತಜ್ಞರು ನಂಬಿದ್ರು. ಆದರೆ ಅವರು ಈ ಅವಕಾಶವನ್ನ ಕಳ್ಕೊಂಡ್ರು ಮತ್ತು ಈ ಒಪ್ಪಂದದ ಅಡಿಯಲ್ಲಿ ತೊಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೈನಿಕರನ್ನ ಬಿಡುಗಡೆ ಮಾಡಿದ ನಂತರ ಭಾರತ ಸರ್ಕಾರವು ಪಾಕಿಸ್ತಾನದ ಸೆರೆಯಲ್ಲಿದ್ದ ಐವತ್ನಾಲ್ಕು ಭಾರತೀಯ ಸೈನಿಕರನ್ನ ಮರಳಿ ಕರೆತರಲು ಅಂತಹ ಯಾವುದೇ ಒಪ್ಪಂದವನ್ನು ಮಾಡಿಕೊಳ್ಳಿಲ್ಲ. ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ಈ ಪಟ್ಟಿಯು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ನಂತರ ಭಾರತವನ್ನು ತಲುಪದ ಭಾರತೀಯ ವೀರ ಸೈನಿಕರ ಪಟ್ಟಿಯಾಗಿದೆ. ಅದಕ್ಕಾಗಿಯೇ ಅವರನ್ನು ಮಿಸ್ಸಿಂಗ್ ಫಿಫ್ಟಿ ಫೋರ್ ಎಂದು ಕರೆಯಲಾಗುತ್ತದೆ. ಭಾರತವು ಪ್ರತಿಯೊಬ್ಬ ಪಾಕಿಸ್ತಾನಿ ಸೈನಿಕನನ್ನು ಗೌರವದಿಂದ ಬಿಡುಗಡೆ ಮಾಡಿತು. ಆದರೆ ಪಾಕಿಸ್ತಾನ ಹಾಗೆ ಮಾಡಲಿಲ್ಲ. ಭಾರತದ ಸಹಾಯದಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶವೇನೋ ರಚನೆಯಾಯಿತು. ಆದರೆ ಈ ಐವತ್ನಾಲ್ಕು ಸೈನಿಕರು ಅದಕ್ಕೆ ಬೆಲೆ ತೆತ್ತರು. ಇಲ್ಲಿಯವರೆಗೆ ಭಾರತ ಸರ್ಕಾರ ಈ ಐವತ್ನಾಲ್ಕು ಜನರನ್ನ ಕಾಣೆಯಾಗಿರುವವರು ಅಂತಲೇ ಪರಿಗಣಿಸಿದೆ. ಎರಡು ಸಾವಿರದ ಹತ್ತೊಂಬತ್ತರ ಜುಲೈನಲ್ಲಿ ಬಿಜೆಪಿ ಸರ್ಕಾರ ಸಂಸತ್ತಿಗೆ ತಿಳಿಸಿದ ಪ್ರಕಾರ ಎಂಬತ್ಮೂರು ಭಾರತೀಯ ಸೈನಿಕರು ಪಾಕಿಸ್ತಾನದ ವಶದಲ್ಲಿದ್ದಾರೆ. ಇವರಲ್ಲಿ ಕಾಣೆಯಾದ ಈ ಐವತ್ನಾಲ್ಕು ಸೈನಿಕರು ಸೇರಿದ್ದಾರೆ. ಉಳಿದವರು ಬಹುಶಃ ತಪ್ಪಾಗಿ ಗಡಿ ದಾಟಿದ ಅಥವಾ ಬೇಹುಗಾರಿಕೆ ಆರೋಪದ ಮೇಲೆ ಪಾಕಿಸ್ತಾನದಲ್ಲಿ ಸಿಕ್ಕಿಬಿದ್ದ ಸೈನಿಕರು ಆಗಿರಬಹುದು. ಆದರೆ ಪಾಪಿ ಪಾಕಿಸ್ತಾನ ಮಾತ್ರ ಯಾವುದೇ ಭಾರತೀಯ ಯುದ್ಧ ಕೈದಿ ತನ್ನ ವಶದಲ್ಲಿ ಇಲ್ಲ ಅಂತ ನಿರಂತರವಾಗಿ ನಿರಾಕರಿಸುತ್ತಲೇ ಬರ್ತಾ ಇದೆ.
ಭಾರತದ ಹಿರಿಯ ಪತ್ರಕರ್ತ ಚಂದೇರ್ ಡೋಗ್ರಾ ನಿವೃತ್ತ ಅಧಿಕಾರಿಗಳು ಮತ್ತು ಕಾಣೆಯಾದ ಸೈನಿಕರ ಕುಟುಂಬಗಳೊಂದಿಗೆ ಮಾತನಾಡಿ ಅನೇಕ ವರದಿಗಳ ಆಧಾರದ ಮೇಲೆ Missing in Action: The Prisoner Who Never Came Back ಎಂಬ ಪುಸ್ತಕವನ್ನ ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ನಂತರ ಕಾಣೆಯಾದ ಸೈನಿಕರನ್ನು ಪಾಕಿಸ್ತಾನಿ ಜೈಲುಗಳಲ್ಲಿ ಇರಿಸಲಾಗಿತ್ತು ಅಂತ ತೋರಿಸುವ ಅನೇಕ ಪುರಾವೆಗಳನ್ನು ಅವರು ನೀಡುತ್ತಾರೆ. ಇದರಲ್ಲಿ ಭಾರತೀಯ ವಾಯುಪಡೆಯ ಪೈಲಟ್ ಎಚ್ ಎಸ್ ಗಿಲ್ ಅವರ ಕಥೆಯೂ ಇದೆ. ಅವರ ಸಹೋದ್ಯೋಗಿಗಳು ಅವರನ್ನ ಹೈ ಸ್ಪೀಡ್ ಗಿಲ್ ಅಂತಲೇ ಕರೆಯುತ್ತಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದ ಸಮಯದಲ್ಲಿ ಗಿಲ್ ಅವರ ಜೆಟ್ ಸಿಂಧ್ನಲ್ಲಿ ಅಪಘಾತಕ್ಕೀಡಾಯಿತು ಮತ್ತು ಅವರು ಕಾಣೆಯಾದರು. ಕಾಣೆಯಾದ ಜನರ ಪಟ್ಟಿಯಲ್ಲಿ ಅವರ ಹೆಸರು ಹಲವು ಬಾರಿ ಕಾಣಿಸಿಕೊಂಡಿತು. ಆದರೂ ಗಿಲ್ ಅವರ ಕುಟುಂಬವು ಅವರು ಒಂದು ದಿನ ಹಿಂತಿರುಗುತ್ತಾರೆ ಎಂಬ ವಿಶ್ವಾಸ ಹೊಂದಿತ್ತು. ಆದರೆ ಗಿಲ್ ಹಿಂತಿರುಗಿ ಬರಲೇ ಇಲ್ಲ. ಸ್ನೇಹಿತರೆ, ಇಂತಹ ಇನ್ನೂ ಹಲವು ಕಥೆಗಳಿವೆ. ಈ ಕಾಣೆಯಾದ ಸೈನಿಕರಲ್ಲಿ ಒಬ್ಬರ ತಂದೆ ಆರ್ ಎಸ್ ಸೂರಿ ಎಂಬವರಿಗೆ ಅವರ ಮಗನಿಂದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಒಂದು ಕೈಬರಹದ ಪತ್ರ ಬಂದಿತ್ತು. ಈ ಪತ್ರದಲ್ಲಿ ಅವರ ಮಗ ನಾನು ಇಲ್ಲಿ ಚೆನ್ನಾಗಿದ್ದೇನೆ ಅಂತ ಬರೆದಿದ್ದ ಒಂದು ಚೀಟಿ ಇತ್ತು. ಪತ್ರದ ಕವರ್ ಪೇಜ್ನಲ್ಲಿ, ಸಾಹೇಬ್ ವಾಲೇಕುಮ್ ಅಸ್ಸಲಾಂ, ನಾನು ನಿಮ್ಮನ್ನು ವೈಯಕ್ತಿಕವಾಗಿ ಭೇಟಿಯಾಗಲು ಸಾಧ್ಯವಿಲ್ಲ, ನಿಮ್ಮ ಮಗ ಜೀವಂತವಾಗಿದ್ದಾನೆ ಮತ್ತು ಅವನು ಪಾಕಿಸ್ತಾನದಲ್ಲಿದ್ದಾನೆ, ನಾನು ನಿಮಗೆ ಅವನು ಕಳುಹಿಸುತ್ತಿರುವ ಚೀಟಿಯನ್ನು ಮಾತ್ರ ತರಬಲ್ಲೆ, ಈಗ ನಾನು ಪಾಕಿಸ್ತಾನಕ್ಕೆ ಹಿಂತಿರುಗುತ್ತಿದ್ದೇನೆ ಅಂತ ಬರೆಯಲಾಗಿತ್ತು. ಪತ್ರಕ್ಕೆ ಎಂ ಅಬ್ದುಲ್ ಹಮೀದ್ ಎಂಬಾತ ಸಹಿ ಮಾಡಿದ್ದರು. ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ಆಗಸ್ಟ್ನಲ್ಲಿ ಅವರಿಗೆ ಕರಾಚಿಯಿಂದ ಬಂದ ಒಂದು ಪತ್ರ ಸಿಕ್ಕಿತು. ಅದರಲ್ಲಿ, ಪ್ರೀತಿಯ ಅಪ್ಪ, ನಾನು ನಿಮ್ಮ ಮಗ ಅಶೋಕ್, ನಿಮ್ಮ ಆಶೀರ್ವಾದ ಬೇಡುತ್ತಿದ್ದೇನೆ, ನಾನು ಇಲ್ಲಿ ಸಂಪೂರ್ಣವಾಗಿ ಚೆನ್ನಾಗಿದ್ದೇನೆ, ದಯವಿಟ್ಟು ನಮ್ಮ ಬಗ್ಗೆ ಭಾರತೀಯ ಸೇನೆ ಅಥವಾ ಭಾರತ ಸರ್ಕಾರವನ್ನು ಸಂಪರ್ಕಿಸಲು ಪ್ರಯತ್ನಿಸಿ, ನಾವು ಇಲ್ಲಿ ಇಪ್ಪತ್ತು ಅಧಿಕಾರಿಗಳಿದ್ದೇವೆ, ನನ್ನ ಬಗ್ಗೆ ಚಿಂತಿಸಬೇಡಿ, ಮನೆಯಲ್ಲಿರುವ ಎಲ್ಲರಿಗೂ ವಿಶೇಷವಾಗಿ ಅಮ್ಮ ಮತ್ತು ಅಜ್ಜಿಗೆ ನನ್ನ ನಮನಗಳು, ನಮ್ಮ ಬಿಡುಗಡೆಗಾಗಿ ಭಾರತ ಸರ್ಕಾರ ಪಾಕಿಸ್ತಾನ ಸರ್ಕಾರವನ್ನು ಸಂಪರ್ಕಿಸಬಹುದು ಅಂತ ಬರೆದಿತ್ತು. ಈ ಪತ್ರ ರಕ್ಷಣಾ ಕಾರ್ಯದರ್ಶಿಯನ್ನು ತಲುಪಿದಾಗ ಈ ಕೈ ಬರಹ ಸೈನಿಕ ಅಶೋಕ್ ರದ್ದೇ ಅಂತ ಸ್ಪಷ್ಟವಾಯಿತು ಮತ್ತು ನಂತರ ಅಶೋಕ್ ಅವರ ಅಧಿಕೃತ ಸ್ಥಾನಮಾನವನ್ನು ಕಾರ್ಯಾಚರಣೆಯಲ್ಲಿ ಕೊಲ್ಲಲ್ಪಟ್ಟರು ಎಂಬುದರ ಬದಲು ಕಾರ್ಯಾಚರಣೆಯಲ್ಲಿ ಕಾಣೆಯಾದವರು ಅಂತ ಬದಲಾಯಿಸಲಾಯಿತು. ಈ ರೀತಿಯಾಗಿ ಅನೇಕ ಭಾರತೀಯ ಸೈನಿಕರು ಪಾಕಿಸ್ತಾನದ ಜೈಲುಗಳಲ್ಲಿದ್ದಾರೆ ಎಂಬುದಕ್ಕೆ ಪುರಾವೆಗಳು ಬರುತ್ತಲೇ ಇದ್ದವು. ಆದರೆ ಪಾಕಿಸ್ತಾನ ಈ ಸಂಗತಿಯನ್ನು ಎಂದಿಗೂ ಒಪ್ಪಿಕೊಳ್ಳಲಿಲ್ಲ. ಆದಾಗ್ಯೂ ಆಗಿನ ಭಾರತ ಸರ್ಕಾರವು ಹಲವು ವರ್ಷಗಳವರೆಗೆ ಇದಕ್ಕೆ ಪ್ರತಿಕ್ರಿಯಿಸಲೂ ಇಲ್ಲ. ಆದರೆ ಈ ಯುದ್ಧ ಕೈದಿಗಳನ್ನ ಪತ್ತೆ ಹಚ್ಚಿ ಭಾರತಕ್ಕೆ ಮರಳಿ ಕರೆತರಲು ಏನೂ ಮಾಡಿಲ್ಲ ಅಂತಲ್ಲ, ಒಂದಷ್ಟು ಪ್ರಯತ್ನಗಳು ನಡೆದವು. ಕಾಣೆಯಾದ ಈ ಸೈನಿಕರನ್ನ ಹುಡುಕಲು ಅವರ ಕುಟುಂಬಗಳ ಎರಡು ಗುಂಪುಗಳು ಎರಡು ಬಾರಿ ಪಾಕಿಸ್ತಾನಕ್ಕೆ ಹೋಗಿದ್ದವು. ಮೊದಲು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಆರು ಜನರು ಕಾಣೆಯಾದ ಸೈನಿಕರ ಚಿತ್ರಗಳು ಮತ್ತು ಇತರ ಮಾಹಿತಿಯೊಂದಿಗೆ ಪಾಕಿಸ್ತಾನಕ್ಕೆ ಹೋದರು.
ಈ ಜನರು ಪಾಕಿಸ್ತಾನದ ಜೈಲುಗಳಿಗೆ ಹೋಗಿ ತಮ್ಮ ಸೈನಿಕರನ್ನು ಹುಡುಕಿದರು. ಇದರ ನಂತರ ಎರಡು ಸಾವಿರದ ಏಳರಲ್ಲಿ ಹದಿನಾಲ್ಕು ಜನರು ಅದೇ ಉದ್ದೇಶಕ್ಕಾಗಿ ಪಾಕಿಸ್ತಾನಕ್ಕೆ ಹೋದರು. ಆದರೆ ಎರಡೂ ಬಾರಿಯೂ ಅವರೆಲ್ಲ ನಿರಾಶೆಗೊಳಗಾಗಬೇಕಾಯಿತು. ಈ ಜನರಲ್ಲಿ ಕೆಲವರು ತಮಗೆ ಪಾಕಿಸ್ತಾನವು ಕೈದಿಗಳನ್ನ ಭೇಟಿಯಾಗಲು ಅವಕಾಶ ನೀಡಲಿಲ್ಲ ಅಂತ ಆರೋಪಿಸಿದರು. ಆದಾಗ್ಯೂ ಈ ಸೈನಿಕರ ಕುಟುಂಬಗಳ ಆರೋಪಗಳನ್ನು ಪಾಕಿಸ್ತಾನ ನಿರಾಕರಿಸಿತು. ಎರಡು ಸಾವಿರದ ಏಳರಲ್ಲಿ ಈ ಕುಟುಂಬಗಳು ಎರಡನೇ ಬಾರಿಗೆ ಪಾಕಿಸ್ತಾನಕ್ಕೆ ಹೋಗಿದ್ದಾಗ ತಮ್ಮ ಸೈನಿಕರು ಜೀವಂತವಾಗಿದ್ದಾರೆ ಮತ್ತು ಪಾಕಿಸ್ತಾನದಲ್ಲಿದ್ದಾರೆ ಎಂಬುದಕ್ಕೆ ತಮ್ಮ ಬಳಿ ಖಚಿತವಾದ ಪುರಾವೆಗಳಿವೆ ಅಂತ ಹೇಳಿಕೊಂಡರೂ ಕೂಡ ಪಾಕಿಸ್ತಾನದ ರಕ್ಷಣಾ ಸಚಿವಾಲಯದ ವಕ್ತಾರರು ಅದನ್ನು ತಿರಸ್ಕರಿಸಿದ್ದರು. ಒಟ್ಟಿನಲ್ಲಿ ಶಿಮ್ಲಾ ಒಪ್ಪಂದದ ಮೂಲಕ ತೊಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೈನಿಕರನ್ನ ಮನಃಪೂರ್ವಕವಾಗಿ ಬಿಡುಗಡೆ ಮಾಡಿದ ಅಂದಿನ ಇಂದಿರಾ ಸರ್ಕಾರಕ್ಕೆ ನಮ್ಮ ಈ ಕಾಣೆಯಾದ ಐವತ್ನಾಲ್ಕು ಸೈನಿಕರನ್ನು ಹಿಂದಕ್ಕೆ ಕರೆಸಿಕೊಳ್ಳಲಾಗದ್ದು ವಿಪರ್ಯಾಸವೇ ಸರಿ.